ಉತ್ತರ ಭಾರತದಲ್ಲಿ ಮತ್ತು ನಿಮ್ಮ ಹಿಮಾಚಲ ಪ್ರದೇಶ ಆ ಕಡೆ ಉದ್ದಕ್ಕೂ ಎಲ್ಲಿ ನಮ್ಮ ಚೀನಾ ಗಡಿವರೆಗೂ ಆ ಭಾಗದಲ್ಲಿ ಕಂಪ್ಲೀಟಾಗಿ ಹಿಮಾಚಲ ಪ್ರದೇಶ, ಗೌಹಾತಿ ಆ ಕಡೆ ಇದೆಲ್ಲನೂ ಭೂಕುಸಿತ ಆಗೇ ಆಗುತ್ತೆ. ದೊಡ್ಡ ಮಳೆ ಬಂದೇ ಬರುತ್ತೆ. ಇತ್ತೀಚೆಗೆ ಒಂದು ದೊಡ್ಡ ಪ್ರವಾಹ ಆಗಿ ಸುಮಾರು ಜನ ಹೋಗಿದ್ದಾರೆ, ನಂಬರ್ಗಳು ಸರಿಯಾಗಿ ಕೊಟ್ಟಿಲ್ಲ, ಹೋಗಿದ್ದಾರೆ. ಮತ್ತದು ಬಂದೇ ಬರುತ್ತೆ ವಾಪಸ್ಸು. ಚಂಡಮಾರುತನೂ ಬರುತ್ತೆ, ಬಿರುಗಾಳಿನೂ ಉಂಟಾಗುತ್ತೆ. ಕಾಡುಗಳನ್ನು ರಕ್ಷಣೆ ಮಾಡದೇ ಇದ್ದರೆ ಕಾಡುಗಳ ಬೆಂಕಿ ಬೀಳುತ್ತೆ, ಹವಾಮಾನದ ವ್ಯತ್ಯಾಸವಾಗುತ್ತೆ. ಕಾಡನ್ನು ಎಲ್ಲ ಎಷ್ಟೋ ಜನ ಕಾಡನ್ನು ದೋಚ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಅದಕ್ಕೆಲ್ಲ ಸಮಗ್ರವಾಗಿ ಒಂದು ಕಾನೂನು ತಂದು ನಮ್ಮ ಪ್ರಧಾನಿಯವರು ಆ ರಕ್ಷಣಾ ಸಂಪತ್ತು ಏನಿದೆ, ಕಾಡಿನ ಸಂಪತ್ತಿದೆ, ಅದನ್ನು ಮತ್ತು ಭದ್ರ ಮಾಡಬೇಕು. ಅದರಿಂದ ಬೆಳೆ ಮಳೆಗೆ ಅನುಕೂಲವಾಗುತ್ತೆ, ರೈತರು ಸುಖವಾಗಿರ್ತಾರೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ದಕ್ಷಿಣ ಭಾರತದಲ್ಲೂ ಕೂಡ ಮಳೆ ಸಿಕ್ಕಾಕೊಳ್ಳುತ್ತೆ. ತಮಿಳುನಾಡು ಮೊನ್ನೆ ಮೊನ್ನೆ ನೋಡಿದ್ರೆ ಆಯಿತು ಅಂತ ನೋಡಿದ್ರಲ್ಲ, ಅಕಾಲ ಮಳೆ ಬಂದು ನೋಡಿದ್ರ ಅಲ್ಲಿ, ಯಾಕದು? ನಮ್ಮ ಪಾಪ ನಮ್ಮನ್ನೇ ತಿನ್ನುತ್ತೆ. ರಾಜಪಾಪಂ ಪ್ರಜಾಕೋಪಂ ಅಂತ. ರಾಜನು ಮಾಡಿದ ಪಾಪಗಳಿಗೆ ಉತ್ತರ ಯಾರು ಹೇಳಬೇಕು? ಪ್ರಜೆಗಳು ಉತ್ತರ ಹೇಳಬೇಕು. ತಮಿಳುನಾಡು ನೋಡಿದ್ರೆ, ಕೇರಳದಲ್ಲಿ ಏನೇನು ಅನಾಹುತ ನೋಡಿದಿರಲ್ಲ, ಅದೇ ಮತ್ತೆ ಮರುಕಳಿಸುತ್ತೆ, ಮತ್ತೆ ಮರುಕಳಿಸುತ್ತೆ.